ಆದ್ರೆ ಇನ್ನೊಂದು ಸೂರ್ಯ ಈಗ ಹುಟ್ಟುತ್ತಾನೆ, ಅದನ್ನ ನೋಡೋದಕ್ಕೆ ರೆಡಿ ಆಗ್ರಿ. ಎರಡು ಸೂರ್ಯ, ಜೋಡು ಸೂರ್ಯರು ಮೂಡುತ್ತಾರಣ್ಣ, ಮೂಡುವ ಕಾಲಕ್ಕೆ ಕೇಡು ಆಗೋ ಕಥನ ಕೇಳಣ್ಣ. ಭೂಮಿಗೆ ಶೀಘ್ರ ಎರಡು ಸೂರ್ಯ ಬರಲಿದೆ ಇನ್ನೊಂದು ಹಗಲು ನಕ್ಷತ್ರ. ನಾನ್ನೂರು ವರ್ಷಗಳಿಂದ ನಮಗೆ ಕಾಣಸಿಗದ ನಕ್ಷತ್ರ ಸ್ಫೋಟದ ಅಪೂರ್ವ ಅನುಭವಕ್ಕೆ ಸಿದ್ಧರಾಗೋಣ ಅಂತ ಕರೆ ಕೊಟ್ಬಿಟ್ಟಿದ್ದಾರೆ. ಆ ಸೂರ್ಯನ ಜೊತೆ ಜೊತೆಯಲ್ಲೇ ಅಷ್ಟೇ ಪ್ರಕಾಶಮಾನವಾದ ಇನ್ನೊಂದು ಸೂರ್ಯ ಅಂತಂದ್ರೆ ಅದು ಎರಡನೇ ಸೂರ್ಯ, ಅದು ಬೆಟಲ್ ಜ್ಯೂಸ್ ಹರಿದ್ರ ನಕ್ಷತ್ರ. ಅದು ಒಂದು ವರ್ಷದವರೆಗೂ ಇರುತ್ತೆ. ಆರು ದೇಶಗಳಲ್ಲಿ ಸೂರ್ಯ ಮುಳುಗದ ಸಾಮ್ರಾಜ್ಯಗಳು ಅಂತ ಏನೋ ಇದಾವೆ. ಅಂದ್ರೆ ಆ ಎಪ್ಪತ್ತು ದಿನ, ಎಂಬತ್ತು ದಿನ, ಮೂರು ತಿಂಗಳು, ಎರಡೂವರೆ ತಿಂಗಳು, ಮೂರು ತಿಂಗಳು, ಇಪ್ಪತ್ನಾಲ್ಕು ಗಂಟೆನೂ ಆಗಲೇ ಅಲ್ಲಿ. ಎರಡನೇ ಸೂರ್ಯ ಕಾಣಿಸ್ಕೊಳಕ್ ಶುರು ಮಾಡಿದ್ಮೇಲೆ ಇದೇನೋ ಇದು ಸಾಯಂಕಾಲ ಆರೂವರೆ ಆಯ್ತು, ಎಂಟಾಯ್ತು, ಏನೋ ಇನ್ನ ಹಿಂಗೆ ಐತೆ ಬೆಳಕು ಅಂತ ನೀವು ಅನ್ಕೋತೀರಾ. ಅದಕ್ಕೆ ಕಾರಣ ಎರಡನೇ ಸೂರ್ಯ. ತಾಪಮಾನ ಮಸ್ತು ಮತ್ತಷ್ಟು ರೈಸ್ ಆಗೋದಕ್ಕೆ ದಾರಿಯಾಗುತ್ತೆ. ಭೂಮಿಯ ಮೇಲೆ ನಾನಾ ತರದ ವ್ಯತ್ಯಾಸಗಳು ಶುರುವಾಗುತ್ತೆ. ಒಂದು ದಿನ ರಾತ್ರಿ ಭೂಮಿಯ ಮೇಲೆ ನೀರ್ ಇರೋದಿಲ್ಲ ಅಂತ ಬ್ರಹ್ಮೇಂದ್ರ ಸ್ವಾಮಿಗಳ ಕಾಲಜ್ಞಾನದಲ್ಲಿ ಬಹಳ ಪಕ್ಕಾ ಬರೆದು ಬಿಟ್ಟಿದ್ದಾರೆ.
ಒಂದು ದಿನ.
ವಿದ್ಯುತ್ ಗ್ರಿಡ್ಸ್ ಫೇಲ್ಯೂರ್ ಆಗಿ ಸೋಲಾರ್ ಫ್ಲೇರ್ಸ್ಗಳು ಸಿಕ್ಕಾಪಟ್ಟೆ ಬಂದು ಸ್ಯಾಟಲೈಟ್ಗಳೆಲ್ಲ ಡ್ಯಾಮೇಜ್ ಆಗಿ ಹೋಗ್ಬಿಟ್ರೆ, ಗ್ರಿಡ್ ಫೇಲ್ಯೂರ್ ಆದ್ರೆ ಇದು ಎಲೆಕ್ಟ್ರಿಸಿಟಿ ಇದ್ರೂ ಸಪ್ಲೈ ಕೊಡಕ್ ಆಗದೆ ಎಷ್ಟು ಸಮಸ್ಯೆಗಳು ಫೇಸ್ ಮಾಡಬೇಕು. ಪಕ್ಕದಲ್ಲಿ ಆಹಾರ ಇದ್ರೂ ರಿಲೀಸ್ ಮಾಡ್ಕೊಳಕ್ ಆಗದೆ ಸಾಯ್ತೀವಿ ನಾವು. ಇಂಥ ಪರಿಸ್ಥಿತಿಗಳು ನಿರ್ಮಾಣ ಆಗುತ್ತೆ. ಸೂರ್ಯನಿಂದ ಬೇರ್ಪಟ್ಟ ಒಂದು ಬೃಹತ್ ಭಾಗ ಅದು ಕಳಸ್ಕೊಂಡು ಬಂದು ಪಕ್ಕದಲ್ಲಿ ಇದಾಗಿದೆ. ಆ ಕಳಸ್ಕೊಂಡು ಬಂದಿರೋದ್ರಿಂದ ಸೂರ್ಯನ ಪ್ರಖರತೆಯ ಜೊತೆಗೆ ಇದರ ಪ್ರಖರತೆಯನ್ನು ಜಾಸ್ತಿ ಆಗ್ತಾ ಇದ್ದಕ್ಕಿದ್ದಂಗೆ ತಾಪಮಾನ ಈಗ ಜಾಸ್ತಿ ಆಗ್ತಿರೋದಕ್ಕೆ ಇದೇ ಕಾರಣ ಆಗ್ತಾ ಇದೆ. ಎಷ್ಟೋ ವೈರಸ್ಗಳಿಗೆ ಜೀವ ಬಂದ್ಬಿಡುತ್ತೆ. ಆ ಜೀವ ಬರೋದ್ರಿಂದ ಜಾಗತಿಕ ಭೀತಿ, ವೈರಸ್ ವ್ಯಾಧಿ. ಅದಕ್ಕೆ ಸೂಚನೆಯಾಗಿ ಈಗ ಮೊನ್ನೆ ಟರ್ಕಿ ಮೂವ್ ಆಗಿದೆ, ಹತ್ತಡಿ ಮುಂದಕ್ಕೆ ಪಾಸಾಗ್ಬಿಟ್ಟಿದೆ. ಪ್ರತಿ ಹನ್ನೊಂದು ವರ್ಷಗಳಿಗೆ ಒಂದು ಸಾರಿ ಸೂರ್ಯನಿಂದ ಸೋಲಾರ್ ಫ್ಲೇರ್ಸ್, ಸೂರ್ಯನ ಸೌರ ಮಾರುತಗಳು ಬರ್ತವೆ ಅಂತಕ್ಕಂಥದ್ದು. ಹನ್ನೊಂದು ವರ್ಷಗಳಿಗೆ ಒಂದೊಂದ್ಸರಿ ಅದು ಕಾಮನ್ ಬರುತ್ತೆ. ಹನ್ನೊಂದು ವರ್ಷಗಳಿಗೆ ಒಂದೊಂದ್ಸರಿ ಸೂರ್ಯನಿಂದ ಮಾರುತಗಳು ಬರ್ತವೆ. ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಬಂದಿತ್ತು. ಅದಾದ ನಂತರ ಹನ್ನೊಂದು ಹನ್ನೊಂದು ವರ್ಷ ಅಂತಂದ್ರೆ ಇಪ್ಪತ್ನಾಲ್ಕರಲ್ಲಿ ಈಗ ಕಾಣಿಸ್ಕೊತಾ ಇದೆ. ಈ ಸಾರಿ ಕಾಣಿಸ್ಕೊಳ್ತಿರ್ತಕ್ಕಂಥ ಈ ಸೌರ ಮಾರುತಗಳು ಬರೀ ಇಪ್ಪತ್ನಾಲ್ಕಕ್ಕೆ ಸೀಮಿತ ಅಲ್ಲ, ಇಪ್ಪತ್ನಾಲ್ಕು ಇಪ್ಪತ್ತೈದು ಮುಂದುವರಿತಕ್ಕಂಥ ಸಾಧ್ಯತೆಗಳು ಇದೆ. ಮಳೆ ಈಗ ಏನೋ ಅಲ್ಲಿ ಇಲ್ಲಿ ಹೊಡಿತಾ ಇದೆ ಅಂತ ಅಂತ ಅನ್ಕೋತಾ ಇದ್ದೀವಿ. ಇಷ್ಟು ಹೊಡೆದ್ಬಿಟ್ಟು ನಿಂತೋದ್ರು ಕೂಡ ಭಾರಿ ಅಲ್ಲೋಲ ಕಲ್ಲೋಲಗಳು ಆಗುತ್ತೆ. ಈಗ ಇಪ್ಪತ್ನಾಲ್ಕರಲ್ಲಿ ನಾವು ಅನುಭವಿಸ್ತಿರ್ತಕ್ಕಂಥ ಈ ಅತ್ಯಂತ ತಾಪಮಾನದ ಈ ಸಂದರ್ಭದಲ್ಲಿ ಶರಣರು ಹೇಳಿದ ಹಾಗೆ ಜೋಡು ಸೂರ್ಯರು ಮೂಡುತ್ತಾರಣ್ಣ, ಎರಡು ಸೂರ್ಯ, ಜೋಡು ಸೂರ್ಯರು ಮೂಡುತ್ತಾರಣ್ಣ, ಮೂಡುವ ಕಾಲಕ್ಕೆ ಕೇಡು ಆಗೋ ಕಥನ ಕೇಳಣ್ಣ. ಕಾಡು ಮಾರಿಯು ಕರೆಯ ಬರುವುದು, ಕಾಡು ಗುಲೆ ಮುಸುಗಿ ಕೊಂಬುದು, ರೂಢಿ ಒಳಗೆ ನೋಡಲೆಂದರೆ ಓಡಲಿಕ್ಕೆ ಜಾಗ ಇಲ್ಲಣ್ಣ, ಎಳ್ಳು ಕಾಳಷ್ಟು ಸುಖವೂ ಇಲ್ಲಣ್ಣ, ಉಳ್ಳಗೆ ನೀವು ಮರುಗಿ ಸಾಯುವ ವ್ಯಾಳೆ ಬಂತಣ್ಣ.
ಹಳ್ಳ ಹೊಳೆಗಳು ಬಾವಿ ಬತ್ತಿ, ಹಳ್ಳ ಹೊಳೆ ಬಾವಿಗಳು ಬತ್ತಿ, ಕೊಳ್ಳಿ ಉರಿಯು ಜಗಕ್ಕೆ ಹತ್ತಿ, ಹಳ್ಳ ಹೊಳೆಗಳ ಬಾವಿ ನೀರು ಜೊಳ್ಳು ಮನೆಜರಿಗೆ ಸಿಗದು ಮುಂದಣ್ಣ ಅಂತ ಬರೆದ್ಬಿಟ್ರು. ಜೋಡು ಸೂರ್ಯರು ಮೂಡುತ್ತಾರಣ್ಣ ಅಂತ ಹೇಳಿದ್ರು. ಯಾವಾಗ ಹೇಳಿದವರು? ಆ ಹಿಂದೆ ನಡೆದಿತ್ತು ಸಾವಿರದ ಐವತ್ನಾಲ್ಕರಲ್ಲಿ, ಸಾವಿರದ ಐನೂರ ಎಪ್ಪತ್ತೆರಡರಲ್ಲಿ, ಸಾವಿರದ ಆರುನೂರ ನಾಲ್ಕರಲ್ಲಿ ನಡೆದಿತ್ತು. ಎರಡು ಸೂರ್ಯ ಉದ್ಭವ ಆಗಿತ್ತು. ಈಗ ಹೇಳ್ತಿರೋದು ಇದು ಈ ಇಸ್ವಿಗಳಲ್ಲಾಗಿರೋದನ್ನ ರೆಕಾರ್ಡ್ ಬರೆದಿಟ್ಟಿರೋರು ಶರಣರ ಕಾಲಜ್ಞಾನದ ಬುದ್ಧಿಜೀವಿಗಳು, ಪ್ರಜ್ಞಾವಂತರು ಬರೆದಿಟ್ಟಿರೋ ದಾಖಲೆ ಇದೆ. ಅದನ್ನ ಆಧಾರವಾಗಿಟ್ಕೊಂಡು ಬೆಂಗಳೂರಿನ ನೆಹರು ತಾರಾ ವೀಕ್ಷಣಾಲಯದ ಮುಖ್ಯಸ್ಥೆ ವಿಜ್ಞಾನಿ ಶೈಲಜಾ ಬಿ ಎಸ್ ಶೈಲಜಾ ಅಂತಕ್ಕಂಥವ್ರು ಮೊನ್ನೆ ಪ್ರಜಾವಾಣಿ ಪತ್ರಿಕೆಯಲ್ಲಿ ಹತ್ತು ಆರು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಪ್ರಜಾವಾಣಿ ಪತ್ರಿಕೆಯಲ್ಲಿ ಲೇಖನ ಬರೆದರು. ಬರಲಿದೆ ಇನ್ನೊಂದು ಹಗಲು ನಕ್ಷತ್ರ, ಬರಲಿದೆ ಇನ್ನೊಂದು ಹಗಲು ನಕ್ಷತ್ರ. ನಾನ್ನೂರು ವರ್ಷಗಳಿಂದ ನಮಗೆ ಕಾಣಸಿಗದ ನಕ್ಷತ್ರ ಸ್ಫೋಟದ ಅಪೂರ್ವ ಅನುಭವಕ್ಕೆ ಸಿದ್ಧರಾಗೋಣ ಅಂತ ಕರೆ ಕೊಟ್ಬಿಟ್ಟಿದ್ದಾರೆ. ಆದ್ರೆ ಇನ್ನೊಂದು ಸೂರ್ಯ ಈಗ ಹುಟ್ಟುತ್ತಾನೆ, ಅದನ್ನ ನೋಡೋದಕ್ಕೆ ರೆಡಿ ಆಗ್ರಿ ಅಂತ ಎಮ್ಮ ಕರೆ ಕೊಟ್ಬಿಟ್ಟಿದ್ದಾರೆ. ನಾನು ಈ ಲೇಖನವನ್ನು ಬರೆಯೋದಕ್ಕೆ ನನಗೆ ಸ್ಫೂರ್ತಿ ಯಾರು ಅಂತಂದ್ರೆ ಐವತ್ನಾಲ್ಕು, ಸಾವಿರದ ಐನೂರ ಎಪ್ಪತ್ತೆರಡು, ಸಾವಿರದ ಆರ್ನೂರ ನಾಲ್ಕರಲ್ಲಿ ದಾಖಲೆಗಳ ಸಮೇತ ಬರೆದು ಇಟ್ಟಿರ್ತಕ್ಕಂಥ ಆಗಿನ ಬುದ್ಧಿಜೀವಿಗಳ ಬರಹನೇ ನನಗೆ ಇವತ್ತಿನ ಸ್ಟೇಟ್ಮೆಂಟ್ ಹೇಳೋದಕ್ಕೆ ನನಗೆ ಆಧಾರ ಸಿಕ್ಕಿದ್ದು. ಇದು ಹೀಗೆ ಅಲ್ಲ, ಅವಾಗೂ ಸಂಭವಿಸಿದ್ದೆ ಅನ್ನೋದು ಅಲ್ಲಿ ಆಧಾರ ನಮಗಿದೆ. ಅಂತಂದ್ರೆ ಇದು ಹೇಗಿರುತ್ತೆ ಅಂತಂದ್ರೆ ಅದನ್ನ ಇಂಗ್ಲಿಷಲ್ಲಿ ಏನೋ ಬೆಟಲ್ ಜ್ಯೂಸ್ ಅಂತ ಕರೀತಾರೆ, ಬೆಟಲ್ ಜ್ಯೂಸ್ ಅಂತ ಕರೀತಾರೆ. ನಮ್ಮ ಶಾಸ್ತ್ರೀಯ ಭಾಷೆಯಲ್ಲಿ ಆರಿದ್ರ ನಕ್ಷತ್ರ ಅಂತ ಕರೀತಾರೆ. ಅದು ಗುರುನ ಗುರುಗ್ರಹದಷ್ಟು ವ್ಯಾಸ ಇರತಕ್ಕಂಥ ಒಂದು ನಕ್ಷತ್ರ ಅದು. ಆ ನಕ್ಷತ್ರ ಸ್ಫೋಟಗೊಂಡು, ಸೂಪರ್ನೋವಾ ಸ್ಫೋಟಗೊಂಡು ಅದು ಉರಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಉರಿಯೋದಕ್ಕೆ ಸ್ಟಾರ್ಟ್ ಆದ ನಕ್ಷತ್ರ ಉರಿದು ತನ್ನ ಸಂಪೂರ್ಣ ಅಸ್ತಿತ್ವವನ್ನ ಖಾಲಿ ಮಾಡ್ಕೊಳ್ಳೋದಕ್ಕೆ ಒಂದು ವರ್ಷ ತಗೊಳ್ಬೋದು. ಒಂದು ವರ್ಷ. ಆ ಒಂದು ವರ್ಷದವರೆಗೂ ಬೆಳಗ್ಗೆ ಎದ್ದು ಸೂರ್ಯನ ನೋಡ್ತೀವಿ. ಸೂರ್ಯ ಹಗಲೊತ್ತಲ್ಲಿ ಕಾಣತಕ್ಕಂಥ ಏಕೈಕ ನಕ್ಷತ್ರ ಸೂರ್ಯ. ಆ ಸೂರ್ಯನ ಜೊತೆ ಜೊತೆಯಲ್ಲೇ ಅಷ್ಟೇ ಪ್ರಕಾಶಮಾನವಾದ ಇನ್ನೊಂದು ಸೂರ್ಯ ಅಂತಂದ್ರೆ ಅದು ಎರಡನೇ ಸೂರ್ಯ. ಅದು ಬೆಟಲ್ ಜ್ಯೂಸ್ ಆರಿದ್ರ ನಕ್ಷತ್ರ. ಅದು ಒಂದು ವರ್ಷದವರೆಗೂ ಇರುತ್ತೆ ಅಂತಕ್ಕಂಥದ್ದನ್ನ ಇಲ್ಲಿ ಬಹಳಷ್ಟು ಗಮನವಾಗಿ ಸವಿಸ್ತರವಾಗಿ ಈ ಲೇಖನದಲ್ಲಿ ಹೇಳಿದ್ದಾರೆ. ಸೊ ಇದೇನಾಗುತ್ತೆ ಅಂತಂತಂದ್ರೆ, ಈಗ ಮಾಮೂಲಿ ನಾರ್ಮಲ್ ಇವತ್ತು ನಾವು ಬೆಳಗ್ಗೆ ಸೂರ್ಯೋದಯ ಆಯ್ತು ಅಂತ ಎದ್ದು ಬಿಡ್ತೀವಿ. ಅದರ ಜ ಜೊತೆ ಜೊತೆಲೆ ಇನ್ನೊಂದು ಸೂರ್ಯ ಹುಟ್ಟುಬಿಟ್ಟಿದ್ದ. ಅವತ್ತು ರಾತ್ರಿಗೆ ಕತ್ಲಾಗಲ್ವೇ? ಕತ್ಲಾಗಲ್ಲ. ಬೆಳಗ್ಗೆ ನಾವು ಎದ್ದು ಬಿಟ್ಟಿದ್ದೀವಿ, ಸೂರ್ಯೋದಯ ಆಯ್ತು ಅಂತ, ಅದ್ರ ಪಕ್ಕದಾಗ ಇನ್ನೊಂದು ಸೂರ್ಯ ರೆಡಿ ಆಗ್ಬಿಟ್ಟಿರ್ತಾನೆ. ಅವಾಗ ಏನಾಗುತ್ತೆ? ಬೆಳಕು ತಾನಾಗೆ ಮಾಮೂಲಿ ನಡೀತಾ ಇರ್ತದೆ. ಈಗ ಜಗತ್ತಿನ ಆರು ದೇಶಗಳಲ್ಲಿ ಸೂರ್ಯ ಮುಳುಗದ ಸಾಮ್ರಾಜ್ಯಗಳು ಅಂತ ಏನೋ ಇದಾವೆ. ಅಂದ್ರೆ ಆ ಎಪ್ಪತ್ತು ದಿನ, ಎಂಬತ್ತು ದಿನ, ಮೂರು ತಿಂಗಳು, ಎರಡೂವರೆ ತಿಂಗಳು, ಮೂರು ತಿಂಗಳು, ಇಪ್ಪತ್ನಾಲ್ಕು ಗಂಟೆನೂ ಹಗಲೇ ಅಲ್ಲಿ. ಮಿಕ್ಕಿದ ದಿನಗಳಲ್ಲಿ ಕೆಲವು ಇದರಲ್ಲಿ ನೈಟ್ ಇರುತ್ತೆ. ಅದು ಭೂಮಿ. ಇವಾಗ ಉದಾಹರಣೆಗೆ ಒಂದು ಗೋಳ, ಗೋಳದ ಈ ಕಡೆಗೆ ಒಂದು ಕ್ಯಾಂಡ್ಲ್ ಅಂಟಿಸಿ ಹಿಂಗೆ ಇಟ್ಕೊಳ್ಳಿ. ಕ್ಯಾಂಡ್ಲಿನ ಬೆಳಕು ಎಲ್ಲಿ ಬೀಳುತ್ತೆ?
ಈ ಕಡೆ ಫೇಸ್
ಇಲ್ಲಿ ಬೀಳ್ತಿರ್ತದೆ. ಗೋಳ ಗೋಳದ ಕೆಲಸ ಏನು? ದೈನಂದಿನ ಚಲನೆ, ವಾರ್ಷಿಕ ಚಲನೆಗಳು ಆಗ್ತಾ ಇರ್ತವೆ. ಆ ದೈನಂದಿನ ಚಲನೆಯಲ್ಲಿ ಆ ಕ್ಯಾಂಡ್ಲಿ ಅಲ್ಲಿ ಇರೋ ಜಾಗದಲ್ಲೇ ಇರ್ತದೆ, ಭೂಮಿ ಮಾತ್ರ ರೊಟೇಟ್ ಆಗ್ತಾ ಇರ್ತದೆ. ಇಲ್ಲಿ ಬಿದ್ದಿದ್ದ ಬೆಳಕು ಅಲ್ಲಿ ಕಡಿಮೆ ಆಗುತ್ತೆ, ಅಲ್ಲಿ ಜನಕ್ಕೆ ರಾತ್ರಿ ಆಗ್ತಾ ಇರ್ತದೆ, ಇಲ್ಲಿ ಬೆಳಕಾಗ್ತಾ ಇರ್ತದೆ. ಇದು ಇವತ್ತು ನಾವು ನೋಡ್ತಾ ಇರೋದು. ಅವಾಗ ಏನಾಗುತ್ತೆ, ಸೂರ್ಯ ಎರಡನೇ ಸೂರ್ಯ ಹುಟ್ಟಿದಾಗ ಜಗತ್ತಿನಲ್ಲಿ ಅಟ್ ಎ ಟೈಮ್ ಎರಡು ಸೂರ್ಯಗಳು ಕಾಣಿಸ್ಕೊಳ್ಳೋದ್ರಿಂದ ಕೆಲವು ಭಾಗಗಳ ಮೇಲೆ ಇಪ್ಪತ್ನಾಲ್ಕು ಗಂಟೆ ಬೆಳಕಿದ್ದೇ ಇರುತ್ತೆ. ನೀವು ಮಧ್ಯರಾತ್ರಿ, ನೀವು ಬೆಳಗ್ಗೆ ಎದ್ದಾಗ ಸೂರ್ಯೋದಯ ಆಯ್ತು, ನೀವು ಎದ್ದಿರ್ತೀರ. ಎರಡನೇ ಸೂರ್ಯ ಕಾಣಿಸ್ಕೊಳಕ್ ಶುರು ಮಾಡಿದ್ಮೇಲೆ ಇದೇನೋ ಇದು ಸಾಯಂಕಾಲ ಆರೂವರೆ ಆಯ್ತು, ಎಂಟಾಯ್ತು, ಏನೋ ಇನ್ನ ಹಿಂಗೆ ಐತೆ ಬೆಳಕು ಅಂತ ನೀವು ಅನ್ಕೋತೀರ. ಅದಕ್ಕೆ ಕಾರಣ ಎರಡನೇ ಸೂರ್ಯ. ಮಧ್ಯರಾತ್ರಿ ನೀವು ಬಯಲಿಗೆ ಬಂದು ಕೂತ್ಕೊಂಡು ನ್ಯೂಸ್ ಪೇಪರ್ ಓದ್ಬೋದು, ಅಷ್ಟು ಬೆಳಕಿರುತ್ತೆ. ಅವಾಗ ಏನಾಗುತ್ತೆ ಅಂದ್ರೆ ತಾಪಮಾನ ಮಸ್ತು ಮತ್ತಷ್ಟು ರೈಸ್ ಆಗೋದಕ್ಕೆ ದಾರಿ ಆಗುತ್ತೆ. ಭೂಮಿಯ ಮೇಲೆ ನಾನಾ ಥರದ ವ್ಯತ್ಯಾಸಗಳು ಶುರುವಾಗುತ್ತೆ. ಆಮೇಲೆ ಭೂಮಿಯ ಮೇಲೆ ಇರ್ತಕ್ಕಂಥ ವಾಟರ್ ಬೇಸನ್ಸು ಖಾಲಿ ಆಗುತ್ತೆ. ಈಗಾಗಲೇ ನೋಡಿ, ಬೆಂಗಳೂರಲ್ಲಿ ಕೆರೆ ಕುಂಟೆಗಳು ಒಣಗಿದ್ದಿದ್ದೇ ರೇರು. ನೂರಿಪ್ಪತ್ತೈದು ಕೆರೆ ಸೀಲ್ಟುಗಳು ಬಿಟ್ಬಿಟ್ಟವೆ. ಅಂದ್ರೆ ಎವಾಪ್ರೇಟ್ ಆಗ್ಬಿಟ್ಟಿದೆ ನೀರು, ಅಷ್ಟು ಭೂಮಿ ಬಿಸಿ ಆಗ್ತಾ ಇದೆ. ಆ ಪ್ಲಾಸ್ಮಾ ಮೇಘ ಅಂತಕ್ಕಂಥ ಮೇಘಗಳು ಅಪರೂಪಕ್ಕೊಮ್ಮೆ ಸೂರ್ಯನಿಂದ ಬರ್ತಾವಂತೆ. ಆ ಬರ್ತಕ್ಕಂಥ ಪ್ಲಾಸ್ಮಾ ಮೇಘ, ಒಂದು ಪ್ಲಾಸ್ಮಾ ಮೇಘ ಭೂಮಿಯ ಕಡೆ ತೂರಿ ಏನಾದ್ರೂ ಬಂದುಬಿಟ್ರೆ ಒಂದು ಸಾವಿರ ಕ್ಯಾಪ್ಸಿಯನ್ ಸಮುದ್ರದಾಗ ನೀರನ್ನ ಕುದಿಸುವಷ್ಟು ಶಕ್ತಿ ಒಂದು ಪ್ಲಾಸ್ಮಾ ಮೇಘಕ್ಕೆ ಇರುತ್ತಂತೆ. ಅದರ ಬಗ್ಗೆ ಅಂಕಿಅಂಶಗಳಿದೆ. ಅಂದ್ರೆ ಆ ತರ ಬಂದಾಗ ಭೂಮಿಯ ಮೇಲೆ ಇರ್ತಕ್ಕಂಥ ನೀರೆಲ್ಲ ಎವಾಪ್ರೇಟ್ ಆಗೋಗ್ಬಿಟ್ರೆ ಭೂಮಿಯ ಮೇಲೆ ನೀರೇ ಇಲ್ದಂಗ ಆಗೋಗ್ತದಲ್ಲ. ಒಂದು ದಿನ ರಾತ್ರಿ ಭೂಮಿಯ ಮೇಲೆ ನೀರ್ ಇರೋದಿಲ್ಲ ಅಂತ ಬ್ರಹ್ಮೇಂದ್ರ ಸ್ವಾಮಿಗಳ ಕಾಲಜ್ಞಾನದಲ್ಲಿ ಬಹಳ ಪಕ್ಕಾ ಬರೆದು ಬಿಟ್ಟಿದ್ದಾರೆ.
ಒಂದು ದಿನ
ಒಂದು ದಿನ ದಿನ ಒಂದು ದಿನ ಮಧ್ಯಾಹ್ನ ಭೂಮಿ ಮೇಲೆ ನೀರೇ ಇರೋದಿಲ್ಲ ಅಂತ. ಸೊರ್ರಕಾಯಿಯ ಬುರ್ರಲೋನ ನೀಳು ಮಾತ್ರಮೇ ಮಿಗಿಲೇನು ಅಂತ ಬರೀತಾರೆ. ಸೊರ್ರಕಾಯಿಯ ಬುರ್ರಲೋನ ನೀಳು ಮಾತ್ರಮೇ ಮಿಗಿಲೇನು ಅಂದ್ರೆ ಸೋರೆಕಾಯಿ ಬುರುಡೆ ಒಳಗಿರೋ ನೀರು ಇರ್ತದೆ ಅಂತ. ಸೋರೆಕಾಯಿ ಬುರುಡೆ ಅಂತಂದ್ರೆ ನಾವೇನ್ ಅನ್ಕೊಂತೀವಿ, ರೈತ ಬೆಳೆದಿರೋ ಇಷ್ಟು ದುಡ್ಡು ಸೋರೆಕಾಯಿ ಅನ್ಕೋತೀವಿ. ಅಲ್ಲ, ಅದು ಬೋರು ಅಂತ ಲೆಕ್ಕ. ಬೋರಲ್ಲಿರೋ ನೀರು ಇರ್ತದೆ, ಭೂಮಿಯ ಮೇಲೆ ಇರೋಂಥ ಕೆರೆ ಕುಂಟೆಗಳ ನೀರು ಎವಾಪ್ರೇಟ್ ಆಗೋಗಿರ್ತದೆ ಅಂತ. ಆ ಬೋರಲ್ಲಿರೋ ನೀರು ತೆಗಿಬೇಕಾದ್ರೂ ವಿದ್ಯುತ್ ಬೇಕಲ್ಲ. ವಿದ್ಯುತ್ ಗ್ರಿಡ್ಸ್ ಫೇಲ್ಯೂರ್ ಆಗಿ ಸೋಲಾರ್ ಫ್ಲೇರ್ಸ್ಗಳು ಸಿಕ್ಕಾಪಟ್ಟೆ ಬಂದು ಸ್ಯಾಟಲೈಟ್ಗಳೆಲ್ಲ ಡ್ಯಾಮೇಜ್ ಆಗಿ ಹೋಗ್ಬಿಟ್ರೆ, ಗ್ರಿಡ್ ಫೇಲ್ಯೂರ್ ಆದ್ರೆ ಇದು ಎಲೆಕ್ಟ್ರಿಸಿಟಿ ಇದ್ರೂ ಸಪ್ಲೈ ಕೊಡಕ್ ಆಗದೆ ಎಷ್ಟು ಸಮಸ್ಯೆಗಳು ಫೇಸ್ ಮಾಡಬೇಕು. ವೇರ್ ಹೌಸ್ ಅಲ್ಲಿ ಆಹಾರ ಪದಾರ್ಥಗಳು ಗೋಡೌನ್ ಅಲ್ಲಿ ರಾಶಿ ತುಂಬಿಕೊಂಡಿರ್ತೀರ, ಅದನ್ನ ಹೊರಗಡೆ ತೆಗಿಬೇಕಾದ್ರೆ ರೆಕಾರ್ಡ್ಸ್ ಮೇಂಟೈನ್ ಮಾಡೋಕ್ಕೆ ಎಲ್ಲ ಅಪ್ಲೋಡ್ ಮಾಡಿರ್ತೀರಿ. ಇದಕ್ಕೆ ಯಾವುದಕ್ಕೆ? ಸಿಸ್ಟಮ್ಗೆ. ಅವನು ಒಂದು ರಿಜಿಸ್ಟ್ರಿಗೆ ಬರ್ಕೊಂಡು ಕೊಡೆ ಅಂದ್ರೆ ಆಗಲ್ಲ, ಹಂಗಾಗಲ್ಲ, ನನ್ಗೆ ಲೆಕ್ಕಾಚಾರ ಹೆಚ್ಚು ಕಮ್ಮಿ ಆಗ್ತದೆ, ನಾನು ಕೊಡಕ್ ಬರಲ್ಲ ಅಂತಾನೆ. ಪಕ್ಕದಲ್ಲಿ ಆಹಾರ ಇದ್ರೂ ರಿಲೀಸ್ ಮಾಡ್ಕೊಳಕ್ ಆಗದೆ ಸಾಯ್ತೀವಿ ನಾವು. ಇಂಥ ಪರಿಸ್ಥಿತಿಗಳು ನಿರ್ಮಾಣ ಆಗುತ್ತೆ.
ಯಾವ ಕಾಲದಲ್ಲಿ ಬರ್ಬೋದು ಸರ್ ಎರಡು ಸೂರ್ಯ ಇನ್ನೆಷ್ಟು ದಿನಗಳು?
ಇವು ಹೆಚ್ಚು ಕಡಿಮೆ ಇಪ್ಪತ್ತಾರರ ಇಪ್ಪತ್ತೇಳರೊಳಗಾಗಿ ನೋಡ್ತೀವಿ.
ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳು ಖಂಡಿತ ನೋಡಿ.
ಹ್ಮ್ ಖಂಡಿತ ನೋಡ್ತೀವಿ. ಅದರ ಬಗ್ಗೆನೇ ಹೇಳಿದ್ರು. ಅದನ್ನೇ ಸೌರ ಸುನಾಮಿ ಅಂತ ಹೇಳೋದು. ಇದೆಲ್ಲ ಫೋಟೋ ತೆಕ್ಕೊಂಡು ಹಾಕಿ ಆಡಿಯನ್ಸ್ ನೋಡ್ಕೊಳ್ಳಿ. ಅದು ಸೌರ ಸುನಾಮಿ ಸೂರ್ಯನಿಂದ ಬೇರ್ಪಟ್ಟ ಒಂದು ಬೃಹತ್ ಭಾಗ, ಸೂರ್ಯನಿಂದ ಬೇರ್ಪಟ್ಟ ಒಂದು ಬೃಹತ್ ಭಾಗ ಅದು ಕಳಸ್ಕೊಂಡು ಬಂದು ಪಕ್ಕದಲ್ಲಿ ಇದಾಗಿದೆ. ಆ ಕಳಸ್ಕೊಂಡು ಬಂದಿರೋದ್ರಿಂದ ಸೂರ್ಯನ ಪ್ರಖರತೆಯ ಜೊತೆಗೆ ಇದರ ಪ್ರಖರತೆಯನ್ನು ಜಾಸ್ತಿ ಆಗ್ತಾ ಇದ್ದಕ್ಕಿದ್ದಂಗೆ ತಾಪಮಾನ ಈಗ ಜಾಸ್ತಿ ಆಗ್ತಿರೋದಕ್ಕೆ ಇದೇ ಕಾರಣ ಆಗ್ತಾ ಇದೆ. ಅದಕ್ಕೆ ಇಲ್ಲಿ ಬರೆದ್ರು ಆ ಡಾಕ್ಟರ್ ಬಿ ಆರ್ ಗುರುಪ್ರಸಾದ್ ಅಂತಕ್ಕವರು ಬಂದು ಬರೆದ್ರು, ಸುಡುದಗೆಯ ದಿನಗಳಲ್ಲಿ ಸೂರ್ಯ ಧ್ಯಾನ, ಸೂರ್ಯನ ಸಿಟ್ಟು, ಸೂರ್ಯನ ಸಿಟ್ಟು ಅಂತ ಬರೆದಿದ್ದಾರೆ. ಇದರ ಲೇಖನದಲ್ಲಿ ಹೇಳ್ತಾರೆ, ಬಿಸಿಲಿದು ಬರೀ ಬಿಸಿಲಲ್ಲವೋ, ಕುವೆಂಪು ಅವರ ಕವನ, ಬಿಸಿಲಿದು ಬರೀ ಬಿಸಿಲಲ್ಲವೋ ಸೂರ್ಯನ ಕೃಪೆ ಕಾಣೋ ಎನ್ನುವುದು ಕುವೆಂಪು ಅವರ ಕವಿತೆಯ ಸಾಲು. ಲೋಕದ ಮೇಲೆ ಸದಾ ಕೃಪೆ ಮಾಡುವ ಸೂರ್ಯ ಮುನಿಸಿಕೊಂಡಾಗ ಏನಾಗುತ್ತದೆ? ಆ ಪರಿಣಾಮಗಳು ಇತ್ತೀಚಿನ ದಿನಗಳಲ್ಲಿ ಸ್ಪಷ್ಟವಾಗಿ ಗೋಚರಿಸಿವೆ. ಸೂರ್ಯನಿಂದ ನಿರಂತರವಾಗಿ ಧಾವಿಸಿ ಬಂದ ಮಾರುತಗಳಿಗೆ ಭೂಮಿ ತತ್ತರಿಸಿದೆ. ಸೂರ್ಯನ ಹೊರವಲಯ ಕೊರೋನಾದಿಂದ ಕರೋನಾದಿಂದ ಚಿಮ್ಮಿದ ವಿರಾಟ್ ಸ್ವರೂಪದ ರಾಶಿ ರಾಶಿ ಮಾರಕ ಕಣಸಮೂಹ ವಿಜ್ಞಾನಿಗಳಲ್ಲಿ ಆತಂಕ ಹುಟ್ಟಿಸಿದೆ. ಇಷ್ಟಕ್ಕೂ ಸೂರ್ಯನಲ್ಲಿ ಏನಾಗುತ್ತಿದೆ? ಅದರ ಪರಿಣಾಮ ಭೂಮಿಯ ಮೇಲೆ ಹೇಗಾಗುತ್ತಿದೆ? ಈ ಪ್ರಶ್ನೆಗಳ ನೆವದ ನೆಪದಲ್ಲಿ ಸೂರ್ಯನ ಮತ್ತು ಸೂರ್ಯನ ಸುತ್ತ ಸುತ್ತುವ ಈ ವಿಶ್ಲೇಷಣೆ ನಮ್ಮ ವರ್ತಮಾನ ಮತ್ತು ನಾಳೆಗಳಿಗೆ ಸಂಬಂಧಿಸಿದ ಬಹುಮುಖ್ಯ ಪ್ರಶ್ನೆಗಳನ್ನು ಸಹೃದಯರ ಮುಂದಿಡುತ್ತಿದೆ ಅಂತಾನೆ ಬರೆದಿದ್ದಾರೆ. ಸೂರ್ಯನ ಸಿಟ್ಟು ಈ ಕಂಪ್ಲೀಟ್ ಲೇಖನವನ್ನ ಓದಿದಾಗ ಅದರ ಆಳ ಅಗಲ ಅರ್ಥ ಆಗುತ್ತೆ. ಇಲ್ಲಿ ಮೆಲ್ಬರ್ನ್ ಅಂತಕ್ಕಂಥ ಒಂದು ಪ್ರದೇಶದಲ್ಲಿ ಒಬ್ಬ ವಿಜ್ಞಾನಿ ಬೆಟಾಲ್ಗೇಸ್, ಪ್ರಕಾಶಮಾನದ ನಕ್ಷತ್ರ ಬೆಟಾಲ್ಗೇಸ್ ನಭೋಮಂಡಲದಲ್ಲಿ ವಿಕಸಿತಗೊಂಡು ಕೆಳಕ್ಕೆ ಜಿಗಿಯುವಾಗ ಅದರ ಬೆಳಕು ಭೂಮಿಗೆ ನಾಗಲೇ ಬೆಟಾಲ್ಗೇಸ್ ಅಂತ ಆಗ್ಲೇ ಹೇಳಿದ್ನಲ್ಲ, ಅವರು ಹೇಳಿದ ಬಿ ಎಸ್ ಶೈಲಜಾ ಅವರು ಹೇಳಿರೋ ಪ್ರಕಾರನೇ ಇಲ್ಲಿ ಹೇಳಿದ್ದಾರೆ. ಇದರಲ್ಲಿ ಸಮಯ ವ್ಯತ್ಯಾಸ ಆಗಿದೆ. ಅವರೇನು ಹೇಳಿದ್ರು, ಭೂಮಿಗೆ ಶೀಘ್ರ ಎರಡು ಸೂರ್ಯ, ಹನ್ನೆರಡರ ಒಳಗಾಗಿ ಇದು ಸಂಭವಿಸ್ತಕ್ಕಂಥ ಸಾಧ್ಯತೆಗಳಿದೆ ಅಂತ ಇಲ್ಲಿ ಬರೆದ್ರು ಇವರು.
ಎರಡು ಸೂರ್ಯ ಎರಡ್ ಸಾವಿರದ ಹನ್ನೆರಡು
ಇವ್ರ ಲೆಕ್ಕಾಚಾರ ಹೆಚ್ಚು ಕಮ್ಮಿ ಆಯ್ತು. ಈಗ ಆ ಎಮ್ಮ ಅಧ್ಯಯನ ಮಾಡಿ ಬರೆದಿರೋದು ಒಂದು ಎರಡು ಮೂರು ತಿಂಗಳಲ್ಲಿ ಆಗ್ಬೋದು, ಇಪ್ಪತ್ನಾಲ್ಕರ ಆಜು ಎಂಡಲ್ಲಿ ಆಗ್ಬೋದು, ಇಪ್ಪತ್ತೈದರ ಆರಂಭದಲ್ಲಿ ಕೂಡ ಆಗ ಸಾಧ್ಯತೆಗಳು ಇದೆ. ಹಿಂಗಾದಾಗ ಅತಿ ತಾಪಮಾನದಿಂದ ವಿಶ್ವದ ಎಲ್ಲೆಲ್ಲಿ ಹಿಮಾವೃತ ಪ್ರದೇಶಗಳಿದೆ, ಏನು ಸೈಬೀರಿಯಾದಿಂದ ಹಿಡಿದು ಎಲ್ಲೆಲ್ಲಿ ಹಿಮವೃಷ್ಟಿ ಪ್ರದೇಶಗಳಿದೆಯೋ ಅಲ್ಲಿರ್ತಕ್ಕಂಥ ಗ್ಲೇಸಿಯರ್ಸು, ಆಮೇಲೆ ಆರ್ಟಿಕಾ ಅಂಟಾರ್ಟಿಕಾದಲ್ಲಿರ್ತಕ್ಕಂಥ ಹಿಮದ ಬಂಡೆಗಳು ಎಲ್ಲ ಕರಗಿ ಬಂದು ನದಿಗಳ ರೂಪ ಪಡ್ಕೊಂಡು ಬಂದುಬಿಟ್ರೆ ಎಷ್ಟೋ ಲಕ್ಷಾಂತರ ವರ್ಷಗಳಿಂದ ಅದರ ಕೆಳಗಡೆ ಸೇರ್ಕೊಂಡಿರ್ತಕ್ಕಂಥ ಅದೆಷ್ಟೋ ವೈರಸ್ಗಳಿಗೆ ಜೀವ ಬಂದ್ಬಿಡುತ್ತೆ. ಆ ಜೀವ ಬರೋದ್ರಿಂದ ಜಾಗತಿಕ ಭೀತಿ, ವೈರಸ್ ವ್ಯಾಧಿ.
ಜಾಗತಿಕ ಭೀತಿ ವೈರಸ್ ವ್ಯಾಧಿ, ಇದನ್ನ ಆಲ್ರೆಡಿ ಕೊಟ್ಟಿದ್ದಾರೆ. ಇವತ್ತು ಭೂಮಿಯ ವಿನಾಶಕ್ಕೆ ಎಲ್ಲ ಸೂಚನೆಗಳು ಸಿಗ್ತಾ ಇದೆ. ನಡುಕ ಹುಟ್ಟಿಸುವ ಭೂಮಿಯಾಳದ ಕದಲಿಕೆ, ನಡುಕ ನಡುಕ ಹುಟ್ಟಿಸುವ ಭೂಮಿಯಾಳದ ಕದಲಿಕೆ ಅಂದ್ರೆ ಬ್ರೇಕಿಂಗ್ಸ್ ಸ್ಟಾರ್ಟ್ ಆಗಿದೆ ಭೂಮಿಯಲ್ಲಿ. ಯಾವ ಕ್ಷಣದಲ್ಲಿ ಬೇಕಾದರೂ ಏನ್ ಬೇಕಾದ್ರೂ ಆಗ್ಬಹುದು. ಅದಕ್ಕೆ ಸೂಚನೆಯಾಗಿ ಈಗ ಮೊನ್ನೆ ಟರ್ಕಿ ಮೂವ್ ಆಗಿದೆ, ಹತ್ತಡಿ ಮುಂದಕ್ಕೆ ಪಾಸ್ ಆಗ್ಬಿಟ್ಟಿದೆ ಭೂಮಿ.
ಭೂಮಿಯಿಂದ.
ಈಗ ಅವ್ರ ಮ್ಯಾಪ್ ಅಲ್ಲಿ ಸ್ವಲ್ಪ ಚೇಂಜ್ ಎಲ್ಲಿ ಇದುವರೆಗೂ ಹತ್ತಡಿ ಎಲ್ಲೋ ಎಲ್ಲಿಗೆ ಬಂದ್ಬಿಟ್ಟಿದೀವಿ ನಾವು ಅಂತ, ಭೂಮಿ ಅಲ್ಲಿ ಇದು ಚಲಿಸಿದೆ. ಆಮೇಲೆ ಇದರದ್ದು ಬಿಸಿಲಿನ ತಾಪಮಾನದ ಬಗ್ಗೆನೂ ಇಲ್ಲಿದೆ. ಆಕಾಶರಾಯನ ಬಾರುಕೋಲು ಬರ ಸಿಡಿಲು, ಆಕಾಶರಾಯನ ಬಾರುಕೋಲು ಬರ ಸಿಡಿಲು. ಈಗ ನೋಡಿ, ಈಗಾಗಲೇ ಸಿಡಿಲಿನ ಹೊಡೆತಗಳಿಂದ ಸಾಯ್ತಿರೋರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ.
ಜಾಸ್ತಿ
ಇನ್ನೂ ತೀವ್ರತೆಯನ್ನ ಮುಂದಿನ ದಿನಗಳಲ್ಲಿ ಪಡ್ಕೊಳ್ಳುತ್ತೆ.
ಕಾರಣ
ಅದು ವಾತಾವರಣದಲ್ಲಿ ಆಗ್ತಿರ್ತಕ್ಕಂಥ ಏರುಪೇರು, ಭೂಮಿಯ ತಾಪಮಾನ ಇವೆಲ್ಲಾನು ಅದಕ್ಕೆ ಕಾರಣ ಆಗ್ತಾ ಇದೆ. ಸಿಕ್ಕಾಪಟ್ಟೆ ಸಿಡಿಲು ಹೊಡೀತದೆ. ಯಾಕೆ ಅಂತಂದ್ರೆ ಈಗ ನೋಡಿ, ವಾತಾವರಣದಲ್ಲಿ ನಾವು ಬಿಡ್ತಿರ್ತಕ್ಕಂಥ ರಾಸಾಯನಿಕಗಳು ಮತ್ತೊಂದು ಮತ್ತೊಂದು ಮೋಡಗಳನ್ನು ಚದುರಿಸಿ ಕೆಲವು ಕಡೆನೇ ಧಾರಾಕಾರವಾದ ಮಳೆಗಳು ಸುರಿದು ಬರ್ತವೆ. ಬೆಂಗಳೂರಲ್ಲೇ ಸುರಿತದೆ, Doddaballapura ಬರಲೇ ಇಲ್ಲ. ಯಾಕೆ ಬರಲಿಲ್ಲ? ಆ ವಾತಾವರಣದಲ್ಲಿ ಅಲ್ಲಿರೋ ಅಂತ ರಾಸಾಯನಿಕ ಗಾಳಿಗಳು ಆ ಮೋಡಗಳನ್ನ ಎಳ್ಕೊಳ್ತವೆ, ಗಿಡ ಮರಗಳೆಲ್ಲ ಆಕರ್ಷ ಎಳ್ಕೊ ಎಳ್ಕೊತಾ ಇದ್ದಾವೆ.
ರಾಸಾಯನಿಕಗಳು ಎಳ್ಕೋತವೆ.
ಹಂಗಾಗಿ ಇದಾಗ್ತಿರ್ತಕ್ಕಂಥದ್ದು. ಇಲ್ಲಿ ಒಂದು ಹೇಳ್ತಾರೆ, ಒಂದು ಆರ್ಥಿಕವಾದ, ಅದು ಹವಾಮಾನ ತಜ್ಞರು ಬರೆದಿರ್ತಕ್ಕಂಥ ವರದಿ, ಭೂ ರಕ್ಷಣೆ ಭೂ ರಕ್ಷಣೆಗೆ ಎರಡ್ ಸಾವಿರದ ಮೂವತ್ತರ ಗಡುವು. ಎರಡ್ ಸಾವಿರದ ಮೂವತ್ತರೊಳಗಾಗಿ ಭೂಮಿಯನ್ನ ನೀವು ರಕ್ಷಿಸಿದ್ರೆ ರಕ್ಷಿಸ್ ರಕ್ಷಿಸ್ಕೊಂಡಂಗೆ, ಇಲ್ಲ ಅಂದ್ರೆ ನೀವು ಭೂಮಿನ ಕೈ ಬಿಡಬೇಕಾಗುತ್ತೆ ಅನ್ನೋ ಎಚ್ಚರಿಕೆಯನ್ನು ಕೊಟ್ಟಿರೋರು. ಈ ಒಂದು ಮುಂದಿನ ದಿನಗಳಲ್ಲಿ ಆಗ್ತಕ್ಕಂಥ ಭೂಮಿಯ ವಾತಾವರಣದ ಹವಾಮಾನ ವೈಪರೀತ್ಯ, ವಾತಾವರಣದ ಏರುಪೇರುಗಳಿಂದ ಏನೆಲ್ಲ ಸಂಭವಿಸ್ತದೆ ಅಂತಕ್ಕಂಥದ್ರ ಬಗ್ಗೆ ಇವತ್ತು ಇಷ್ಟು ವಿಷಯಗಳನ್ನ ಆ, ಮಾತಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ವೀಕ್ಷಕರ ಅವರ ಕಾಮೆಂಟ್ಸ್ಗಳಿಗೆ, ಅವರ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡೋಣ. ಜನಗಳಿಗೆ ವಿಷಯದ ಗಂಭೀರತೆ ಅರ್ಥ ಆದ್ರೆ ಸಾಕು. ಅಪಾಯವನ್ನ ನಾವು ಹೇಗೆ ಮುಂದೂಡ್ಕೋಬೇಕು, ನಾನೇನು ಮಾಡಬಲ್ಲೆ, ಪ್ರಕೃತಿ ಪರಿಸರದ ಸಂರಕ್ಷಣೆಗೆ ನನ್ನ ಕೊಡುಗೆ ಏನು, ನನ್ನ ರೆಮಿಡಿ ಏನು ಅಂತಕ್ಕಂಥದನ್ನ ಪ್ರತಿಯೊಬ್ಬನೂ ಚಿಂತೆ ಮಾಡಿಬಿಟ್ರೆ ನಿಜವಾಗಿ ಕೊನೆ ಪಕ್ಷ ನಮ್ಮ ಮಕ್ಕಳ ಭವಿಷ್ಯವಾದರೂ ಉಜ್ವಲವಾಗಿರುತ್ತೆ. ಆ ದಿಕ್ಕಲ್ಲಿ ನಾವು ನೀವು ಎಲ್ಲರೂ ಕೈಜೋಡಿಸಿ ಕೆಲಸ ಮಾಡೋಣ ಅಂತ ಹೇಳ್ತಾ ನನ್ನ ಪ್ರಣಾಮಗಳನ್ನ ಸಲ್ಲಿಸ್ತಾ ಇವತ್ತಿನ ವಿಷಯಕ್ಕೆ ವಿದಾಯವನ್ನು ಹೇಳ್ತಾ ಇದ್ದೇನೆ. ನಮಸ್ತೆ.